ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಜೀವಕ್ರಿಯೆಗಳು ಪಾಠಕ್ಕೆ ಸಂಬಂಧಿಸಿದಂತೆ ಕೆಲವೊಂದಷ್ಟು ಮುಖ್ಯವಾದ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಹೆಚ್ಚಿನ ಉತ್ತರವನ್ನು ಬಯಸ್ತಕ್ಕಂತಹ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಸವಿವರವಾಗಿ ಅಭ್ಯಾಸ ಮಾಡೋಣ. ಮೊದಲನೇದಾಗಿ, ದ್ಯುತಿಸಂಶ್ಲೇಷಣೆಯಲ್ಲಿ ಕ್ಲೋರೋಫಿಲ್ನ ಪಾತ್ರ. ಆಯ್ಕೆಗಳು: ಮೇಲಕ್ಕೆ ಒತ್ತಡ ಏರ್ಪಡಿಸುವಿಕೆ, ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳುವುದು, ಆಕ್ಸಿಜನ್ ಬಿಡುಗಡೆಗೊಳಿಸುವುದು, ಬೆಳಕಿನ ಶಕ್ತಿಯನ್ನು ಹೀರಿಕೊಳ್ಳುವುದು. ಸರಿಯಾದ ಆಯ್ಕೆ ಬೆಳಕಿನ ಶಕ್ತಿಯನ್ನು ಹೀರಿಕೊಳ್ಳುವುದು. ಮುಂದಿನ ಪ್ರಶ್ನೆ, ದ್ಯುತಿಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಡ್ಯಾಶ್ ಪರಿವರ್ತಿಸಲ್ಪಡುತ್ತದೆ. ಆಯ್ಕೆಗಳು ಕಾರ್ಬೋಹೈಡ್ರೇಟ್, ಪ್ರೋಟೀನ್, ವಿಟಮಿನ್, ಲಿಪಿಡ್. ಸರಿಯಾದ ಆಯ್ಕೆ ಕಾರ್ಬೋಹೈಡ್ರೇಟ್. ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ಸ್ವಪೋಷಣೆಗೆ ಅವಶ್ಯಕವಾದ ಧಾತು ಇದು ಪ್ರೋಟೀನ್ ಸಂಶ್ಲೇಷಣೆಯಲ್ಲಿ ಬಳಸಲ್ಪಡುತ್ತದೆ. ಆಯ್ಕೆಗಳು ಆಕ್ಸಿಜನ್, ನೈಟ್ರೋಜನ್, ಕಾರ್ಬನ್, ಫಾಸ್ಫರಸ್. ಸರಿಯಾದ ಆಯ್ಕೆ ನೈಟ್ರೋಜನ್. ಮುಂದಿನ ಪ್ರಶ್ನೆ, ಬಾಯಿಯಲ್ಲಿ ಲಾಲಾರಸವು ಈ ಕಿಣ್ವದ ಸಹಾಯದಿಂದ ಪಿಷ್ಟವನ್ನು ಸಕ್ಕರೆಯನ್ನಾಗಿ ವಿಭಜಿಸುತ್ತದೆ. ಆಯ್ಕೆಗಳು ಪೆಪ್ಸಿನ್, ಅಮೈಲೇಸ್, ರೆನಿನ್, ಟ್ರಿಪ್ಸಿನ್. ಸರಿಯಾದ ಆಯ್ಕೆ ಅಮೈಲೇಸ್. ಮುಂದಿನ ಪ್ರಶ್ನೆ, ಜಠರವು ಸ್ರವಿಸಲ್ಪಡುವ ಆಮ್ಲ. ಆಯ್ಕೆಗಳು ನೈಟ್ರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ. ಸರಿಯಾದ ಆಯ್ಕೆ ಹೈಡ್ರೋಕ್ಲೋರಿಕ್ ಆಮ್ಲ. ಮುಂದಿನ ಪ್ರಶ್ನೆ, ಪಕ್ಷಿಗಳು ನೈಟ್ರೋಜನ್ ತ್ಯಾಜ್ಯಗಳನ್ನು ಈ ರೂಪದಲ್ಲಿ ಬಿಡುಗಡೆಗೊಳಿಸುತ್ತವೆ. ಆಯ್ಕೆಗಳು carbon dioxide, urea, ammonia, uric ಆಮ್ಲ. ಸರಿಯಾದ ಆಯ್ಕೆ ಯೂರಿಕ್ ಆಮ್ಲ. ಮುಂದಿನ ಪ್ರಶ್ನೆ, ಜಠರವು ಸ್ರವಿಸಲ್ಪಟ್ಟ ಆಮ್ಲದಿಂದಾಗಿ ಕರುಳಿನ ಗೋಡೆಗಳಿಗೆ ಧಕ್ಕೆ ಆಗದಂತೆ ಲೋಳೆಯನ್ನು ಸ್ರವಿಸುವ ಕಿಣ್ವ. ಆಯ್ಕೆಗಳು ಪೆಪ್ಸಿನ್, ಅಮೈಲೇಸ್, ರೆನಿನ್, ಟ್ರಿಪ್ಸಿನ್. ಸರಿಯಾದ ಆಯ್ಕೆ ಪೆಪ್ಸಿನ್. ಮುಂದಿನ ಪ್ರಶ್ನೆ, ಆಹಾರದಲ್ಲಿನ ಈ ಪದಾರ್ಥಗಳಿಂದಾಗಿ ಸಸ್ಯಾಹಾರಿಗಳ ಸಣ್ಣ ಕರುಳು ಮಾಂಸಾಹಾರಿಗಳ ಸಣ್ಣ ಕರುಳುಗಳಿಗಿಂತ ಉದ್ದವಾಗಿದೆ. ಆಯ್ಕೆಗಳು ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಸೆಲ್ಯುಲೋಸ್, ಲಿಪಿಡ್. ಸರಿಯಾದ ಆಯ್ಕೆ ಸೆಲ್ಯುಲೋಸ್. ಮುಂದಿನ ಪ್ರಶ್ನೆ, ಕಾರ್ಬೋಹೈಡ್ರೇಟ್, ಕೊಬ್ಬು ಮತ್ತು ಪ್ರೋಟೀನ್ ಸಂಪೂರ್ಣವಾಗಿ ಪಚನಗೊಳ್ಳುವ ಜೀರ್ಣಾಂಗವ್ಯೂಹದ ಅಂಗ. ಆಯ್ಕೆಗಳು ಬಾಯಿ, ಸಣ್ಣ ಕರುಳು, ದೊಡ್ಡ ಕರುಳು, ಜಠರ. ಸರಿಯಾದ ಆಯ್ಕೆ ಸಣ್ಣ ಕರುಳು. ಮುಂದಿನ ಪ್ರಶ್ನೆ, ಜೀರ್ಣವಾದ ಆಹಾರವು ಸಣ್ಣ ಕರುಳಿನಿಂದ ಹೀರಿಕೆಗೆ ಒಳಪಡಲು ಸಹಾಯ ಮಾಡುವ ಬೆರಳಿನಂತಹ ರಚನೆ. ಆಯ್ಕೆಗಳು ಕಿಣ್ವಗಳು, ವಿಲ್ಲೈ, ಅಪೆಂಡಿಕ್ಸ್, ಯಕೃತ್ತು. ಸರಿಯಾದ ಆಯ್ಕೆ ವಿಲ್ಲೈ. ಮುಂದಿನ ಪ್ರಶ್ನೆ, ಯೂರಿಯಾ ಉತ್ಪಾದಿಸುವ ಭಾಗ. ಆಯ್ಕೆಗಳು ಮೇದೋಜೀರಕ, ಮೂತ್ರಜನಕಾಂಗ, ಶ್ವಾಸಕೋಶ, ಚರ್ಮ. ಸರಿಯಾದ ಆಯ್ಕೆ ಮೂತ್ರಜನಕಾಂಗ.
ಮುಂದಿನ ಪ್ರಶ್ನೆ, ರಕ್ತ ಮತ್ತು ಜೀವಕೋಶಗಳ ನಡುವೆ ವಸ್ತುಗಳ ವಿನಿಮಯವು ಡ್ಯಾಶ್ನಿಂದ ನಡೆಯುತ್ತದೆ. ಆಯ್ಕೆಗಳು ಅಪಧಮನಿ, ಅಭಿಧಮನಿ, ಲೋಮನಾಳ, ಕವಾಟಗಳು. ಸರಿಯಾದ ಆಯ್ಕೆ ಲೋಮನಾಳ. ಸಸ್ಯದಲ್ಲಿ ಸಾಗಾಣಿಕೆಗೆ ಪತ್ರರಂಧ್ರದ ಪಾತ್ರ. ಆಯ್ಕೆಗಳು ಮೇಲಕ್ಕೆ ಒತ್ತಡ ಏರ್ಪಡಿಸುವಿಕೆ, ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳುವುದು, ಆಕ್ಸಿಜನ್ ಬಿಡುಗಡೆಗೊಳಿಸುವುದು, ಬೆಳಕಿನ ಶಕ್ತಿಯನ್ನು ಹೀರಿಕೊಳ್ಳುವುದು. ಸರಿಯಾದ ಆಯ್ಕೆ ಮೇಲಕ್ಕೆ ಒತ್ತಡ ಏರ್ಪಡಿಸುವಿಕೆ. ಮುಂದಿನ ಪ್ರಶ್ನೆ, ಗ್ಲುಕೋಸ್ನ ವಿಭಜನೆಯಲ್ಲಿ ಸ್ನಾಯುಗಳಲ್ಲಿ ಆಕ್ಸಿಜನ್ ಕೊರತೆಯಿಂದ ಬಿಡುಗಡೆಯಾಗುವ ಆಮ್ಲ. ಆಯ್ಕೆಗಳು ಅಸಿಟಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ, ಟಾರ್ಟಾರಿಕ್ ಆಮ್ಲ. ಸರಿಯಾದ ಆಯ್ಕೆ ಲ್ಯಾಕ್ಟಿಕ್ ಆಮ್ಲ. ಮುಂದಿನ ಪ್ರಶ್ನೆ, ಮಾನವರಲ್ಲಿ ಉಸಿರಾಟದ ವರ್ಣಕ. ಆಯ್ಕೆಗಳು ವಪೆ, ವಾಯುಗೂಡು, ಆಲ್ವಿಯೋಲಾರ್, ಹಿಮೋಗ್ಲೋಬಿನ್. ಸರಿಯಾದ ಆಯ್ಕೆ ಹಿಮೋಗ್ಲೋಬಿನ್. ಮುಂದಿನ ಪ್ರಶ್ನೆ, ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ಯುಕ್ತ ತ್ಯಾಜ್ಯಗಳನ್ನು ರಕ್ತದ ಈ ಘಟಕ ಸಾಗಿಸುತ್ತದೆ. ಪ್ಲಾಸ್ಮಾ, ಕೆಂಪು ರಕ್ತಕಣ, ಬಿಳಿ ರಕ್ತಕಣ, ಕಿರುತಟ್ಟೆ. ಸರಿಯಾದ ಆಯ್ಕೆ ಪ್ಲಾಸ್ಮಾ. ಆಕ್ಸಿಜನ್ ಸಮೃದ್ಧ ರಕ್ತವು ಹೃದಯದ ಈ ಕೋಣೆಗೆ ಪ್ರವೇಶಿಸುತ್ತದೆ. ಆಯ್ಕೆಗಳು ಎಡ ಹೃತ್ಕರ್ಣ, ಬಲ ಹೃತ್ಕರ್ಣ, ಎಡ ಹೃತ್ಕಕ್ಷಿ, ಬಲ ಹೃತ್ಕಕ್ಷಿ. ಸರಿಯಾದ ಆಯ್ಕೆ ಎಡ ಹೃತ್ಕರ್ಣ. ಮುಂದಿನ ಪ್ರಶ್ನೆ, ಆಕ್ಸಿಜನ್ ರಹಿತ ರಕ್ತವು ಹೃದಯದ ಈ ಕೋಣೆಗೆ ಪ್ರವೇಶಿಸುತ್ತದೆ. ಆಯ್ಕೆಗಳು ಎಡ ಹೃತ್ಕರ್ಣ, ಬಲ ಹೃತ್ಕರ್ಣ, ಎಡ ಹೃತ್ಕಕ್ಷಿ, ಬಲ ಹೃತ್ಕಕ್ಷಿ. ಸರಿಯಾದ ಆಯ್ಕೆ ಬಲ ಹೃತ್ಕರ್ಣ. ಮುಂದಿನ ಪ್ರಶ್ನೆ, ಹೃದಯದ ಕೋಣೆಗಳಾದ ಹೃತ್ಕರ್ಣಗಳು ಮತ್ತು ಹೃತ್ಕಕ್ಷಿಗಳು ಸಂಕುಚಿಸಿದಾಗ ರಕ್ತವು ಹಿಮ್ಮುಖವಾಗಿ ಹರಿಯದಂತೆ ನಿಯಂತ್ರಿಸುವ ಹೃದಯದ ಭಾಗ. ಆಯ್ಕೆಗಳು ಸೆಪ್ಟಮ್, ಅಭಿಧಮನಿ, ಅಪಧಮನಿ, ಕವಾಟಗಳು. ಸರಿಯಾದ ಆಯ್ಕೆ ಕವಾಟಗಳು. ಮುಂದಿನ ಪ್ರಶ್ನೆ, ಎಡ ಹೃತ್ಕಕ್ಷಿ ಮತ್ತು ಬಲ ಹೃತ್ಕಕ್ಷಿಗಳನ್ನು ಬೇರ್ಪಡಿಸುವ ಹೃದಯದ ಗೋಡೆ. ಆಯ್ಕೆಗಳು ಸೆಪ್ಟಮ್, ಅಭಿಧಮನಿ, ಅಪಧಮನಿ, ಕವಾಟಗಳು. ಸರಿಯಾದ ಆಯ್ಕೆ ಸೆಪ್ಟಮ್. ಮುಂದಿನ ಪ್ರಶ್ನೆ, ಈ ಪ್ರಾಣಿಯಲ್ಲಿ ರಕ್ತವು ಹೃದಯವನ್ನು ಒಂದು ಬಾರಿ ಮಾತ್ರ ಹಾದು ಹೋಗುತ್ತದೆ. ಆಯ್ಕೆಗಳು ಸರೀಸೃಪ, ಮೀನುಗಳು, ಸಸ್ತನಿಗಳು, ಉಭಯವಾಸಿಗಳು. ಸರಿಯಾದ ಆಯ್ಕೆ ಮೀನುಗಳು. ಮುಂದಿನ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟಲು ಕಾರಣವಾದ ರಕ್ತದ ಘಟಕ. ಆಯ್ಕೆಗಳು ಪ್ಲಾಸ್ಮಾ, ಕೆಂಪು ರಕ್ತಕಣ, ಬಿಳಿ ರಕ್ತಕಣ, ಕಿರುತಟ್ಟೆಗಳು. ಸರಿಯಾದ ಆಯ್ಕೆ ಕಿರುತಟ್ಟೆಗಳು. ಮುಂದಿನ ಪ್ರಶ್ನೆ, ಮೂತ್ರಪಿಂಡಗಳ ಮೂಲಭೂತ ಸೋಸುವ ಘಟಕ. ಆಯ್ಕೆಗಳು ಮೂತ್ರನಾಳ, ಮೂತ್ರಪಿಂಡ, ನೆಫ್ರಾನ್, ಮೂತ್ರದ್ವಾರ. ಸರಿಯಾದ ಆಯ್ಕೆ ನೆಫ್ರಾನ್.
ಮುಂದಿನ ಪ್ರಶ್ನೆ, ಮೇದೋಜೀರಕ ರಸವು ಸ್ರವಿಸುವ ಕಿಣ್ವಗಳನ್ನು ಹೆಸರಿಸಿ. ಪ್ರೋಟೀನನ್ನು ಜೀರ್ಣಿಸುವ ಟ್ರಿಪ್ಸಿನ್, ಕೊಬ್ಬನ್ನು ವಿಭಜಿಸಲು ಸಹಾಯ ಮಾಡುವಂತಹ ಲೈಪೇಸ್. ಮುಂದಿನ ಪ್ರಶ್ನೆ, ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು ಅಂತಿಮವಾಗಿ ರೂಪುಗೊಳ್ಳುವ ವಸ್ತುಗಳನ್ನು ಹೆಸರಿಸಿ. ಪ್ರೋಟೀನ್ ಅಮೈನೋ ಆಮ್ಲವಾಗಿ, ಕಾರ್ಬೋಹೈಡ್ರೇಟ್ ಗ್ಲೂಕೋಸ್ ಆಗಿ, ಕೊಬ್ಬು ಗ್ಲಿಸರಾಲ್ ಮತ್ತು ಕೊಬ್ಬಿನ ಆಮ್ಲವಾಗಿ ಪರಿವರ್ತಿಸಲ್ಪಡುತ್ತದೆ. ಮುಂದಿನ ಪ್ರಶ್ನೆ, ಗ್ಲೂಕೋಸ್ನ ವಿಭಜನೆಯ ವಿವಿಧ ಪ್ರಕ್ರಿಯೆಗಳು ಯಾವುವು? ಗ್ಲೂಕೋಸ್ ವಿಭಜನೆಯ ವಿವಿಧ ಪ್ರಕ್ರಿಯೆಗಳು: ಆಕ್ಸಿಜನ್ನ ಉಪಸ್ಥಿತಿ ಉಸಿರಾಟ, ಆಕ್ಸಿಜನ್ ಅನುಪಸ್ಥಿತಿ ಉಸಿರಾಟ, ಆಕ್ಸಿಜನ್ ಕೊರತೆಯ ಉಸಿರಾಟ. ಮುಂದಿನ ಪ್ರಶ್ನೆ, ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಗ್ಲೂಕೋಸ್ ವಿಭಜನೆ ಹೊಂದಿ ಬಿಡುಗಡೆಯಾಗ್ತಕ್ಕಂಥ ವಸ್ತುಗಳು ಯಾವುವು? ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಗ್ಲೂಕೋಸ್ ವಿಭಜನೆ ಹೊಂದಿ ಎಥೆನಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಅಲ್ಪ ಪ್ರಮಾಣದ ಶಕ್ತಿ ಬಿಡುಗಡೆ ಆಗುತ್ತದೆ. ಮುಂದಿನ ಪ್ರಶ್ನೆ, ಜಲಚರ ಜೀವಿಗಳ ಉಸಿರಾಟದ ದರವು ತೀವ್ರವಾಗಿರುತ್ತದೆ ಏಕೆ? ಜಲಚರಗಳಿಗೆ ನೀರಿನಲ್ಲಿ ಲಭ್ಯವಾಗುವ ಆಕ್ಸಿಜನ್ ಪ್ರಮಾಣ ಕಡಿಮೆ ಇರುವುದರಿಂದ ಅವುಗಳು ತೀವ್ರ ಗತಿಯಲ್ಲಿ ಉಸಿರಾಟ ನಡೆಸಿ ದೇಹಕ್ಕೆ ಅವಶ್ಯಕವಾದಂತಹ ಆಕ್ಸಿಜನನ್ನು ಪೂರೈಸಿಕೊಳ್ಳುತ್ತವೆ. ಮುಂದಿನ ಪ್ರಶ್ನೆ, ಉಸಿರಾಟದ ಸಂದರ್ಭದಲ್ಲಿ ಎದೆಗೂಡು ದೊಡ್ಡದಾಗಿ ಗಾಳಿಯು ಶ್ವಾಸಕೋಶದೊಳಗೆ ಹೀರಲ್ಪಡುತ್ತದೆ. ಈ ಪರಿಣಾಮಕ್ಕೆ ಕಾರಣವಾದ ದೇಹದ ಭಾಗಗಳು ಯಾವುವು? ಉಸಿರಾಟದ ಸಂದರ್ಭದಲ್ಲಿ ಎದೆಗೂಡು ದೊಡ್ಡದಾಗಿ ಗಾಳಿಯು ಶ್ವಾಸಕೋಶದೊಳಗೆ ಹೀರಲ್ಪಡುತ್ತದೆ. ಈ ಪರಿಣಾಮಕ್ಕೆ ಕಾರಣವಾದ ದೇಹದ ಭಾಗಗಳು ಪಕ್ಕೆಲುಬು ಮತ್ತು ವಪೆ. ದೇಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೇಗೆ ಸಾಗಿಸಲ್ಪಡುತ್ತದೆ? ದೇಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ನೀರಿನಲ್ಲಿ ಕರಗಿ ಇದು ರಕ್ತದೊಂದಿಗೆ ವಿಲೀನಗೊಂಡು ಸಾಗಿಸಲ್ಪಡುತ್ತದೆ. ದೇಹದಲ್ಲಿ ಆಕ್ಸಿಜನ್ ಹೇಗೆ ಸಾಗಿಸಲ್ಪಡುತ್ತದೆ? ಆಕ್ಸಿಜನ್ ರಕ್ತದಲ್ಲಿನ ಹಿಮೋಗ್ಲೋಬಿನ್ನೊಂದಿಗೆ ಆಕರ್ಷಿಸಿ ಸಾಗಿಸಲ್ಪಡುತ್ತದೆ. ಮುಂದಿನ ಪ್ರಶ್ನೆ, ಪಕ್ಷಿ ಮತ್ತು ಸ್ತನಿಗಳಿಗೆ 4 ಹೃದಯದ ಕೋಣೆಗಳಿವೆ, ಇದರ ಪ್ರಾಮುಖ್ಯತೆ ಏನು? ದೇಹವು ಸಂಕೀರ್ಣಗೊಂಡಂತೆ ದೇಹವು ತನ್ನ ಜೈವಿಕ ಕ್ರಿಯೆಯ ನಿರ್ವಹಣೆಗೆ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಇದು ಆಕ್ಸಿಜನ್ ಯುಕ್ತ ರಕ್ತ ಮತ್ತು ಆಕ್ಸಿಜನ್ ರಹಿತ ರಕ್ತವು ಪ್ರತ್ಯೇಕವಾದಾಗ ಮಾತ್ರ ಸಾಧ್ಯವಾಗುತ್ತದೆ. ಹಾಗಾಗಿ ಇವುಗಳಲ್ಲಿ 4 ಕೋಣೆಗಳ ಹೃದಯ ಇರುತ್ತದೆ. ಮುಂದಿನ ಪ್ರಶ್ನೆ, ಇಮ್ಮಡಿ ಪರಿಚಲನೆ ಎಂದರೇನು? ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಹಿತ ರಕ್ತವು ಎರಡೆರಡು ಬಾರಿ ಹೃದಯವನ್ನು ಹಾದು ಹೋಗುತ್ತದೆ. ಹಾಗಾಗಿ ಈ ಚಲನೆಯನ್ನು ಇಮ್ಮಡಿ ಚಲನೆ ಎನ್ನುವರು. ಗಾಯಗೊಂಡ ವ್ಯಕ್ತಿಯ ರಕ್ತದ ಒತ್ತಡ ಕಡಿಮೆಯಾಗುತ್ತದೆ ಏಕೆ? ಗಾಯಗೊಂಡ ವ್ಯಕ್ತಿಯ ರಕ್ತದ ಸೋರಿಕೆಯ ಕಾರಣ ರಕ್ತದ ಒತ್ತಡ ನಷ್ಟವಾಗಿ ಹೃದಯದ ಪಂಪಿಂಗ್ ವ್ಯವಸ್ಥೆಯು ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಹಾಗಾಗಿ ರಕ್ತದ ಒತ್ತಡ ಕಡಿಮೆಯಾಗುತ್ತದೆ. ರಕ್ತನಾಳಗಳ ವಿಧಗಳನ್ನು ಹೆಸರಿಸಿ. ಅಪಧಮನಿ, ಅಭಿಧಮನಿ, ಲೋಮನಾಳಗಳು. ಮುಂದಿನ ಪ್ರಶ್ನೆ, ಅಪಧಮನಿ ರಕ್ತನಾಳವು ಅಭಿಧಮನಿಗಳಿಗಿಂತ ಭಿನ್ನವಾಗಿದೆ ಹೇಗೆ ಮತ್ತು ಏಕೆ?
ಅಪಧಮನಿಗಳು ದಪ್ಪನೆಯ ಭಿತ್ತಿಯನ್ನು ಹೊಂದಿದೆ ಮತ್ತು ಸ್ಥಿತಿಸ್ಥಾಪಕ ಗುಣವನ್ನು ಹೊಂದಿದೆ. ಆದರೆ ಅಭಿಧಮನಿಗಳು ತೆಳಭಿತ್ತಿಯನ್ನು ಹೊಂದಿದ್ದು, ಹೃದಯವು ಪಂಪು ಮಾಡಿದಾಗ ಹೃದಯದಿಂದ ರಕ್ತವು ಹೆಚ್ಚು ಒತ್ತಡದಿಂದ ದೇಹದ ವಿವಿಧ ಭಾಗಗಳಿಗೆ ಅಥವಾ ಶ್ವಾಸಕೋಶಗಳಿಗೆ ಸಾಗಿಸಲ್ಪಡುವಾಗ ನಾಳಗಳ ಮೇಲೆ ಹೆಚ್ಚು ಒತ್ತಡ ಬೀಳುವುದರಿಂದ ಆ ನಾಳಗಳ ಭಿತ್ತಿಯು ದಪ್ಪವಾಗಿರುವುದು ಅವಶ್ಯ. ಆದರೆ ಹೃದಯಕ್ಕೆ ಬಂದು ಸೇರುವ ಅಭಿಧಮನಿಗಳು ಕಡಿಮೆ ಒತ್ತಡವನ್ನು ಹೊಂದಿರುವುದರಿಂದ ಈ ನಾಳಗಳು ತೆಳು ಭಿತ್ತಿಯನ್ನು ಹೊಂದಿವೆ. ದೇಹದಲ್ಲಿ ದುಗ್ಧರಸವು ಹೇಗೆ ಉಂಟಾಗುತ್ತದೆ? ಲೋಮನಾಳಗಳ ಭಿತ್ತಿಯಲ್ಲಿ ಕಂಡುಬರುವ ರಂಧ್ರಗಳ ಮೂಲಕ ಪ್ಲಾಸ್ಮಾ ಪ್ರೋಟೀನ್ ಮತ್ತು ರಕ್ತ ಜೀವಕೋಶಗಳು ಅಂಗಾಂಶಗಳಲ್ಲಿನ ಅಂತರ್ಕೋಶೀಯ ಅವಕಾಶದೊಳಗೆ ಪ್ರವೇಶಿಸಿ ದುಗ್ಧರಸವನ್ನು ಉಂಟುಮಾಡುತ್ತವೆ. ಮುಂದಿನ ಪ್ರಶ್ನೆ, ದುಗ್ಧರಸದ ಕಾರ್ಯವೇನು? ದುಗ್ಧರಸವು ಜೀರ್ಣವಾದ ಮತ್ತು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ಸಾಗಿಸುತ್ತದೆ ಮತ್ತು ಜೀವಕೋಶದ ಹೊರಗಿರುವ ಅಧಿಕ ದ್ರವ ಪದಾರ್ಥವನ್ನು ಮರಳಿ ರಕ್ತಕ್ಕೆ ಹರಿಯುವಂತೆ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ಬೇರುಗಳು ಹೀರಲ್ಪಟ್ಟ ನೀರು, ಖನಿಜಾಂಶಗಳು ಸಸ್ಯದ ಎತ್ತರದಲ್ಲಿರುವ ಎಲೆಗಳಿಗೆ ಹೇಗೆ ಸಾಗಿಸಲ್ಪಡುತ್ತದೆ? ಸಸ್ಯದ ಪತ್ರರಂಧ್ರಗಳು ದೇಹದಲ್ಲಿನ ಹೆಚ್ಚಾದ ನೀರನ್ನು ಬಾಷ್ಪ ವಿಸರ್ಜನೆಗೆ ಮಾಡುವುದರ ಮೂಲಕ ಮೇಲ್ಮುಖ ಒತ್ತಡವನ್ನು ಏರ್ಪಡಿಸಿ ನೀರು ಮೇಲ್ಮುಖ ಚಲನೆಗೆ ಸಹಾಯ ಮಾಡುತ್ತದೆ. ವಿಸರ್ಜನೆ ಎಂದರೇನು? ದೇಹದಲ್ಲಿ ಚಯಾಪಚಯ ಚಟುವಟಿಕೆಗಳು ಉತ್ಪತ್ತಿ ಮಾಡುವ ನೈಟ್ರೋಜನ್ಯುಕ್ತ ವಸ್ತುಗಳನ್ನು ಹೊರಹಾಕುವ ಜೈವಿಕ ಪ್ರಕ್ರಿಯೆಯನ್ನು ವಿಸರ್ಜನೆ ಎನ್ನುವರು. ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ವಿಸರ್ಜನೆಗೆ ಹೇಗೆ ನಡೆಯುತ್ತದೆ? ಸಸ್ಯಗಳು ಹೆಚ್ಚಿನ ಪ್ರಮಾಣದ ನೀರನ್ನು ಬಾಷ್ಪೀಕರಣದ ಮೂಲಕ ಹೊರಹಾಕುತ್ತವೆ ಮತ್ತು ತನ್ನಲ್ಲಿ ಉಂಟಾದ ತ್ಯಾಜ್ಯಗಳನ್ನು ಮೃತಜೀವಕೋಶದ ರಸದಾನಿಗಳಲ್ಲಿ ಸಂಗ್ರಹಿಸಿ ಇಡುತ್ತವೆ. ಇವುಗಳು ಉದುರಿ ಹೋಗಿ ತ್ಯಾಜ್ಯ ವಿಸರ್ಜನೆಗೆ ಒಳಪಡುತ್ತದೆ. ಇನ್ನು ರಾಳ ಅಂಟುಗಳ ರೂಪದಲ್ಲಿಯೂ ಸಹ ವಿಸರ್ಜಿಸಲ್ಪಡುತ್ತವೆ. ಸೊ ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಮುಖ್ಯವಾದ ಚಿತ್ರಗಳು ನೆಫ್ರಾನ್ನ ರಚನೆ, ಹೃದಯದ ನೀಳಛೇದದ ನೋಟದ ಚಿತ್ರ ಮತ್ತು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳು. ಸೊ ಮುದ್ದು ಮಕ್ಕಳೇ, ಇಲ್ಲಿಯವರೆಗೆ ಜೀವಕ್ರಿಯೆಗಳು ಪಾಠದಲ್ಲಿ ಬರ್ತಕ್ಕಂತಹ ಕೆಲವೊಂದಷ್ಟು ಮುಖ್ಯವಾದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಅಭ್ಯಾಸ ಮಾಡಿದ್ದೀವಿ. ಇದೇ ರೀತಿಯ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಪಾಠಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ವೀಕ್ಷಿಸೋಣ.